ಅದು ಪ್ರಾರ್ಥನೆ ಮಾಡೋದು, ಇವನ್ ಕೋಲ್ ಹಿಡ್ಕೊಂಡು ಹೋಗೋದಲ್ಲ, ಗೊತ್ತಾಯ್ತಾ? ಏನ್ ನಮಾಜ್ ಮಾಡೋರು ಮಾಡಬಾರ್ದ? ಪ್ರಾರ್ಥನೆ ಮಾಡ್ತಾನೆ ಪಾಪ ಅವನು. ಏನ್ ಜಮ್ಖಾನ್ ಹಾಕೊಂಡು ಎಲ್ಲರನ್ನು ಕರೆದು ಮೈಕ್ ಹಿಡ್ಕೊಂಡು ಮಾಡ್ತಾನೆ. ಅವರಲ್ಲಿರೋ ಶ್ರದ್ಧೆನ ನೋಡ್ಕೊಂಡು ನೀವು ಕಲ್ತ್ಕೊಂಡ್ರಿ ಬೇರೆಯವರೆಲ್ಲರೂ. ಅವನು ಎಲ್ಲೇ ಇದ್ರು ಅವನು ಪ್ರಾರ್ಥನೆ, ಅವನು ಮನ ನೆಮ್ಮದಿಗೆ ಅಥವಾ ಇದಕ್ಕೋಸ್ಕರನೇ ಇದು ಮಾಡ್ತಾನೆ. ಎಲ್ಲಾದ್ರೂ ಕೂಡ ಟೈಮ್ ಆಯ್ತು ಅಂದ್ರೆ ಒಂದು ಜಮ್ಖಾನ ಇಟ್ಕೊಂಡಿರ್ತಾನೆ. ಬಸ್ ಸ್ಟ್ಯಾಂಡ್ ಇದ್ರೆ ಬಸ್ ಸ್ಟ್ಯಾಂಡ್ನಲ್ಲೇ ಮಾಡ್ತಾನೆ, ಹೊಲದಲ್ಲಿ ಹೋಗಿ ಕೆಲಸ ಮಾಡ್ತಾನೆ, ಕಾಯಕದಲ್ಲೇ ಮಾಡ್ತಾನೆ. ನಾವು ನಿರ್ದಿಷ್ಟವಾಗಿ ದೇವಸ್ಥಾನಕ್ಕೆ ಹೋಗ್ತೀವಿ, ಆಂಜನೇಯ ಬಂದ ಎಲ್ಲ ಸರಿ ಸರಿ ಅಂತೀರಿ, ನನ್ನ ಬಿಡ ನನ್ನನ್ನು ಸರಿ ಅಂತ ನಮ್ಮ ಜನ ಬಂದರೆ ಏಯ್ ದಬಾ ಕಡೆಗೆ ಅಂತೀರಿ. ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದಾರೆ. ಏನ್ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ಕರೆಕ್ಟಾಗಿ ಮಾಡ್ಕೊಂಡಾರ ಅವರು. ಏನು ಇವ್ರಂಗೆ ನಾಮ ಹಾಕೊಂಡು ಅಲ್ಲಿ ಪೂಜೆ ಇಟ್ಕೊಂಡು ಯಾಕೆ ತಟ್ಟಿನ ಅಂತಂದೇಳಿ ಕೇಳಿಲ್ಲ. ಯಾಕೆ ಅವ್ರೇನು ಮೂರ್ಖರಲ್ಲ, ಅವ್ರಿಗೆ ಮಸೀದಿ ಇದೆ, ಅಲ್ಲಿ ಹೋಗಿ ಮಾಡ್ತಾರೆ. ಅಲ್ಲಿ ಮಸೀದಿ ಇಲ್ಲ ಅಂತ ಜಾಗದಲ್ಲಿ ಅವ್ನು ಮಾಡಿರಬಹುದು. ನಾವು ಅದನ್ನು ಸಣ್ಣತನ ತೋರಿಸಿದ್ರೆ ದಾರಿಯಲ್ಲಿ ಯಾಕೆ ಮಾಡಕ್ ಹೋಗ್ತಾರೆ? ಅವರು ಕರೆಕ್ಟ್ ಆಗಿದ್ದಾರೆ. ಅವರವರ ಈಗ ಹಿಂದೂಗಳು ಇವರ ಶ್ರದ್ಧೆನೇ ಬೇರೆ, ಅವರ ಧರ್ಮದ ಶ್ರದ್ಧೆನೇ ಬೇರೆ, ಇವರ ಆಚರಣೆನೇ ಬೇರೆ, ಅವರ ಆಚರಣೆ ಬೇರೆ. ಯಾರ ಆಚರಣೆಗೂ ಕೂಡ ಧಕ್ಕೆ ಆಗಬಾರ್ದು. ಅವರವರ ಆಚರಣೆಗೆ ಯಾವುದೇ ರೀತಿಯ ಇದನ್ನು ನೋವು ಕೊಡ್ತಕ್ಕಂಥ, ತೊಂದರೆ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು.
H Anjaneya ಮಾಜಿ ಸಚಿವರು, ಕಾಂಗ್ರೆಸ್ನ ಹಿರಿಯ ಮುಖಂಡರು ಮಾಧ್ಯಮದ ಮುಂದೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಾಧ್ಯಮದವರು ಮಾಡಿರ್ತಕ್ಕಂಥ ಪ್ರಶ್ನೆ, ವಿಮಾನ ನಿಲ್ದಾಣಗಳಲ್ಲಿ ಏನ್ ನಮಾಜ್ ಮಾಡ್ತಾ ಇದ್ದಾರೆ ಅದಕ್ಕೆ ಸರ್ಕಾರ ಅಧಿಕೃತವಾಗಿ ಪರ್ಮಿಷನ್ ಕೊಟ್ಟಿದ್ದಾರಾ, ಬೇರೆಯವರಿಗೂ ಪರ್ಮಿಷನ್ ಕೊಡ್ತೀರಾ ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಅಲ್ಲಿ ನಮಾಜ್ ಮಾಡೋದ್ರಲ್ಲಿ ಅವ್ರ ತಪ್ಪೇನಿದೆ, ಅವರ ಧರ್ಮ ಶ್ರದ್ಧೆಯನ್ನು ನೋಡಿ ನೀವು ಕಲೀರಿ ಅಂತ ಹೇಳ್ತಾರೆ. ಅಂದ್ರೆ ಹಿಂದೂಗಳು ಕಲಿಬೇಕಂತೆ. ಏನ್ ಕಲಿಬೇಕಾಗಿದೆ? ನಾನು ಹೇಳಲಿಕ್ಕೆ ಬಯಸ್ತೇನೆ, ಸನಾತನ ಹಿಂದೂ ಧರ್ಮದ ನಮ್ಮ ಆಚರಣೆ, ನಮ್ಮ ಪೂಜಾ ಪದ್ಧತಿ, ನಮಗಿರುವ ನಂಬಿಕೆಯಿಂದನೇ ಸನಾತನ ಧರ್ಮ ಸಹಸ್ರಾರು ವರ್ಷದಿಂದ ಗಟ್ಟಿಯಾಗಿದೆ. ಇದನ್ನು ತಿಳ್ಕೊಳ್ಬೇಕು ಆಂಜನೇಯವರು ದಯಮಾಡಿ. ಜೊತೆಗೆ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ನಮ್ಮ ಪೂಜಾ ಪದ್ಧತಿಯನ್ನ ಅವಹೇಳಿಸ್ತಾರೆ. ತಿಲಕ ಇಟ್ಕೊಂಡು, ಭಸ್ಮ ಇಟ್ಕೊಂಡು, ಪೆಂಡಾಲ್ ಹಾಕೊಂಡು, ಮೈಕ್ ಹಿಡ್ಕೊಂಡು ಕೂಗ್ತಾರೆ, ಜೊತೆಗೆ ತಟ್ಟೆಯನ್ನು ಹಿಡ್ಕೊಂಡು ಕುಣಿತಾರೆ ಅಂತ ಹೇಳ್ತಾರೆ. ಅಂದ್ರೆ ತಟ್ಟೆಯನ್ನು ಹಿಡ್ಕೊಂಡು ತಟ್ಟೆ ಕಾಸು ಕೇಳ್ತಾರೆ ಅಂತ ಅರ್ಚಕ ವೃಂದದವರು ಹೇಳಿದ್ದಾರೆ. ದಯಮಾಡಿ ಅವರು ತಿಳ್ಕೊಳ್ಬೇಕು, ಯಾವುದೇ ದೇವಸ್ಥಾನದ ಅರ್ಚಕರು ಯಾವುದೇ ಪೂಜೆಯಲ್ಲಿ ಯಾರನ್ನೂ ಸಹ ದುಡ್ಡನ್ನು ಹಾಕಿ ಕಾಣಿಕೆ ಹಾಕಿ ಅಂತ ಯಾರು ಒತ್ತಾಯ ಮಾಡೋದಿಲ್ಲ. ಪೂಜೆ ಮಾಡಿ ಮಂಗಳಾರತಿಯನ್ನು ಕೊಡ್ತಾರೆ. ಅವರಿಗೆ ನಂಬಿಕೆ ಇದ್ರೆ ಅಥವಾ ಅವರಿಗೆ ಕಾಣಿಕೆ ಕೊಡುವ ಶಕ್ತಿ ಇದ್ರೆ ಕಾಣಿಕೆಯನ್ನು ಹಾಕಬಹುದು ಅಷ್ಟೇ. ಜೊತೆಗೆ ಹೇಳಲಿಕ್ಕೆ ಬಯಸ್ತೇನೆ ಅವರಿಗೆ, 42,000 ಮುಜರಾಯಿ ದೇವಸ್ಥಾನಗಳಲ್ಲಿ 5,000 ಮುಜರಾಯಿ ದೇವಸ್ಥಾನಗಳಲ್ಲಿ ಮಾತ್ರ ಬ್ರಾಹ್ಮಣರ ಅರ್ಚಕರಿರೋದು. ಇನ್ನು ಉಳಿದ ಎಲ್ಲಾ ದೇವಸ್ಥಾನಗಳು ಎಲ್ಲಾ ಹಿಂದೂ ಧರ್ಮೀಯರಿದ್ದಾರೆ. ಸುಮಾರು 10,000 ರಿಂದ 12,000 ದೇವಸ್ಥಾನಗಳಲ್ಲಿ ದಲಿತ ಸಮುದಾಯದ ಅರ್ಚಕ ಮಿತ್ರರಿದ್ದಾರೆ. ತಾವು ದಲಿತ ಸಮುದಾಯದ ಮುಖಂಡರಿದ್ದೀರಿ, ಹಾಗಿದ್ರೆ ನಿಮ್ಮ ಸಮುದಾಯದ ಅರ್ಚಕರನ್ನೇ ನೀವು ಅವಹೇಳನೆ ಮಾಡ್ತಾ ಇದ್ದೀರೋ ಅಥವಾ ಹಿಂದೂ ಧರ್ಮವನ್ನು ಅವಹೇಳಿಸ್ತಾ ಇದ್ದೀರೋ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ. ತಾವು ತಮ್ಮ ಒಂದು ವೋಟ್ ಬ್ಯಾಂಕ್ನ ರಾಜಕೀಯಕ್ಕಾಗಿ ಮುಸಲ್ಮಾನ್ ಧರ್ಮವನ್ನ ಓಲೈಸ್ತೀರಾ, ನಿಮ್ಮ ಸರ್ಕಾರವು ಓಲೈಸ್ತಾ ಇದೆ, ನಮ್ಗೆ ಗೊತ್ತಿದೆ. ಆದ್ರೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಸಂವಿಧಾನದ ಚೌಕಟ್ಟಿನಲ್ಲಿ ಸನಾತನ ಧರ್ಮ ಆಗಿರ್ಬೋದು, ಎಲ್ಲ ಭಾರತೀಯರ ಧರ್ಮ ನಂಬಿಕೆಯನ್ನ ಸಮಾನವಾಗಿ ನೋಡಬೇಕು, ಎಲ್ಲರನ್ನೂ ಗೌರವಿಸಬೇಕು, ಯಾರನ್ನೂ ಅವಹೇಳನ ಮಾಡಬಾರದು. ಎಲ್ಲಾ ಧರ್ಮದಲ್ಲಿ ಅವರದ್ದೇ ಆದ ಆಚರಣೆ ಇದೆ. ಮುಸಲ್ಮಾನ್ ಧರ್ಮದಲ್ಲೂ ಇವತ್ತು ಅಂಗಡಿಗಳಿಗೆ ಹೋಗಿ ಧೂಪವನ್ನು ಹಾಕಿ ಅವರು ನವಿಲ್ಗೆರೆಯಲ್ಲಿ ಧೂಪವನ್ನು ತೋರಿಸ್ತಾರೆ. ಅದು ಒಂದು ಅವರ ನಂಬಿಕೆ, ಅದು ಆಚರಣೆ. ಅದನ್ನು ನಾವು ಅವಹೇಳನ ಮಾಡೋದಿಲ್ಲ, ಗೌರವಿಸ್ತೇವೆ. ನೀವು ಹಾಗೆ ಸನಾತನ ಧರ್ಮವನ್ನು ವಿರೋಧಿಸ್ತೀರಿ, ಗೊತ್ತಿದೆ, ಆದ್ರೆ ಅದನ್ನು ಅವಹೇಳನ ಮಾಡಬೇಡಿ. ಈ ರೀತಿಯಾಗಿ ಮಾಧ್ಯಮದ ಮುಂದೆ ಇನ್ನೂ ಗಣೇಶನ ಪೂಜಾ ಪದ್ಧತಿಯ ವಿಚಾರದಲ್ಲೂ ಬಹಳ ಕೀಳಾಗಿ ಹೇಳಿದ್ದೀರಿ, ನಮ್ಗೆ ಅದನ್ನು ಹೇಳಲಿಕ್ಕೆ ಬೇಜಾರಾಗ್ತದೆ. ಅಷ್ಟು ಅವಹೇಳನ ಮಾಡಿದ್ದೀರಿ ನೀವು ಸನಾತನ ಧರ್ಮವನ್ನ, ನಮ್ಮ ಪೂಜಾ ಪದ್ಧತಿಯನ್ನ. ತಾವು ದಯಮಾಡಿ ಬೇಷರತ್ತಾಗಿ ನೀವು ಆಡಿರ್ತಕ್ಕಂತಹ ಮಾತಿಗೆ ಕ್ಷಮೆಯನ್ನ ಕೇಳಬೇಕು, ನಿಮ್ಮ ಮಾತನ್ನ ಹಿಂಪಡಿಬೇಕು. ಮತ್ತೆ ಏನಿವತ್ತು ಸನಾತನ ಧರ್ಮದಲ್ಲೂ ಸಹ ನಮ್ಮ ಪೂಜಾ ಪದ್ಧತಿಯಲ್ಲೂ ನಾವು ತ್ರಿಕಾಲ ಸಂಧ್ಯಾವಂದನೆಯನ್ನು ಮಾಡ್ತೇವೆ, ಲಿಂಗಧಾರಣೆಯನ್ನ ಮಾಡಿ ಪ್ರತಿನಿತ್ಯ ಲಿಂಗಾರಾಧನೆಯನ್ನ ಮಾಡುವಂತಹ ಪೂಜಾ ಪದ್ಧತಿಯು ನಮ್ಮಲ್ಲೂ ಇದೆ ಹಿಂದೂ ಧರ್ಮದಲ್ಲಿ. ನಾವು ಹಾಗಿದ್ರೆ ಮುಂದಿನ ದಿನಗಳಲ್ಲಿ ಏರ್ಪೋರ್ಟ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಅಥವಾ ಬೇರೆ ಬೇರೆ ಸರ್ಕಾರಿ ಕಚೇರಿಗಳಲ್ಲಿ ನಾವು ಸಹ ಮೌನವಾಗಿ ಪೂಜಾ ಕೈಂಕರ್ಯವನ್ನ ಮಾಡಿದ್ರೆ ನಿಮ್ಮ ಸರ್ಕಾರ ಅನುಮತಿ ಕೊಡ್ತದ ಅನ್ನುವಂಥ ಪ್ರಶ್ನೆಯನ್ನು ಈ ಮೂಲಕ ನಾನು ಮಾನ್ಯ ಮಾಜಿ ಸಚಿವರು, ಹಿರಿಯ ಮುಖಂಡರನ್ನ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.